Hi hello, welcome back to Shree Arya YouTube channel. ಸಮಸ್ತ ವೀಕ್ಷಕರಿಗೂ ನನ್ನ ನಮಸ್ಕಾರಗಳು. ನೋಡಿ, ನಾನು ನಮ್ಮ ಮಾಮವರ ಮನೆನ ತೋರಿಸ್ತಾ ಇದ್ದೀನಿ. ಮಾಮ ಅಂತೇಳಿದರೆ ನಮ್ಮಮ್ಮರ ಅಣ್ಣರ ಮನೆ. ಸೊ ನಾವು ಸ್ಯಾಟರ್ಡೆ ಮತ್ತು ಸಂಡೇ ಹಾಗೆ ಹೋಗಿದ್ವಿ. ನೋಡಿ, ನಾವೆಲ್ಲರೂ ಇಲ್ಲಿ ಕೂತಿದ್ವಿ ತೋಟಕ್ಕೆ ಹೋಗಿ ಬಂದು. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ಮನೆ ಮಾತ್ರ. ಡೂಪ್ಲೆಕ್ಸ್ ಮನೆ ಇದು. ಇದು kitchen. So first dining hall, next kitchen ಇದೆ ನೋಡಿ. ತುಂಬ ಚೆನ್ನಾಗಿದೆ. ಇದು ಹಳ್ಳಿ ಮನೆಯಲ್ಲಿ ಕಟ್ಸಿರೋದು. ಹಳ್ಳಿಯಲ್ಲಾದರೂ ತುಂಬ ಚೆನ್ನಾಗಿದೆ ನೋಡಿ. ಇದು TV ಹಾಲು, ಇದು ಫುಲ್ಲು ಹಾಲು. ಇದು ಒಂದು ಈ ಕಡೆ ಬೆಡ್ರೂಮು, ಇದು ಮಿರರು, ಇದು ಒಂದು ಬೆಡ್ರೂಮು. ಇದು ಅಜ್ಜಿ ರೂಮು ಅಂತ, ಬಟ್ ಅಜ್ಜಿ ಇಲ್ಲ. ಸೊ ಇದು ಅತ್ತೆ ಮಾಮನ ರೂಮ್ ಇದು. ಸೊ ಅಟ್ಯಾಚ್ ಎಲ್ಲ ತುಂಬ ಚೆನ್ನಾಗಿದೆ. ಕಬೋರ್ಡ್ ಇದೆ, ಈ ಕಡೆ ಅಟ್ಯಾಚ್ ಟಾಯ್ಲೆಟು ಬಾತ್ರೂಮ್ ಇದೆ. ಇದು ಒಂದು ಬೆಡ್ರೂಮು, ಆ ಕಡೆ ಒಂದು ಈ ಕಡೆ ಒಂದು, ಲೆಫ್ಟ್ ರೈಟ್ ಇದೆ. ಮಧ್ಯದಲ್ಲಿ ಡ್ರೆಸ್ ಮಾಡ್ಕೊಳೋದಕ್ಕಿದೆ. ಸೊ ಇದು ನೆಕ್ಸ್ಟು ಟಾಯ್ಲೆಟು ಮತ್ತು ವಾಶ್ರೂಮು ಬಾತ್ರೂಮು ಎರಡು ಕೂಡ ಅಟ್ಯಾಚಲ್ಲಿದೆ. ಸೊ ಇದು ಇಷ್ಟು ಕೆಳಗಡೆ ಇದೆ ಫ್ರೆಂಡ್ಸ್. ಇಲ್ಲಿ ದೇವ್ರ ಮನೆ ಇದೆ ನೋಡಿ, ಇಲ್ಲಿ ದೇವ್ರ ಮನೆ ಇದೆ. ಮತ್ತು ಆ ಕಡೆ ಪಕ್ಕದಲ್ಲಿ ಬಂದು ಸ್ಟೋರ್ ರೂಮ್ ಇದೆ. ಓಕೆ, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇದು ಹಳ್ಳಿ ಮನೆ ಆದರೂ ಕೂಡ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನೋಡಿ, ಇದು ಸ್ಟೋರ್ ರೂಮ್, ಎಕ್ಸ್ಟ್ರಾ ಆಗಿರೋ ಥಿಂಗ್ಸನ್ನು ಈ ಕಡೆ ಇಟ್ಕೊಂಡಿರೋದು. ಇದು ದೇವ್ರ ಮನೆ ಪಕ್ಕ ಇದೆ ಇದು, ಓಕೆನಾ. ಸೊ ಇದು ದೇವ್ರ ಮನೆ. ಇದು ಮೇಲ್ಗಡೆ ಹೋಗೋದು, ಡೂಪ್ಲೆಕ್ಸ್ ಇದು. ಇದು ಮೇಲ್ಗಡೆ ಹೋಗೋದು ನೋಡಿ. ಮೇಲ್ಗಡೆನೂ ಕೂಡ ತುಂಬ ಚೆನ್ನಾಗಿದೆ, ದೊಡ್ಡದಾಗಿ ಹಾಲೆಲ್ಲ ಇದೆ. ಇಲ್ಲಿ ಒಂದು ಜೋಕಾಲಿ ಇದೆ, ಕೆಳಗಡೆನೂ ಒಂದು ಜೋಕಾಲಿ ಇತ್ತು. ಸೊ ಇಲ್ಲಿ 3 ರೂಮ್ ಇದೆ. ಆಮೇಲೆ ವಾಶ್ರೂಮು ಮತ್ತು ಟಾಯ್ಲೆಟು ಎಲ್ಲ ಇಲ್ಲಿ ಅಟ್ಯಾಚ್ ಇದೆ. ಇದು ಒಂದು ರೂಮು. ನಮ್ಮ ಮಾಮವ್ರಿಗೆ 2 ಮಕ್ಕಳಿದ್ದಾರೆ, ಒಬ್ಬ ಲಾಯರು, ಒಬ್ಬ ಲೆಕ್ಚರರು. ಹಾಗಾಗಿ ಇದು ಒಬ್ಬಂದು ಅಪ್ಪು ಅಂತ ಅವನದು, ಇದು ಅವನ ರೂಮು. ಸೊ ಇದು ಬಂದು ಎಕ್ಸ್ಟ್ರಾ ರೂಮು. ಸೊ ಯಾರಾದರೂ ಗೆಸ್ಟ್ ಹೋದಾಗ ಉಳ್ಕೊಳೋದಕ್ಕೆ ಅಂತ ಇಲ್ಲೂ ಒಂದು ಎಕ್ಸ್ಟ್ರಾ ರೂಮ್ ಮಾಡಿದ್ದಾರೆ. ಸೊ ಇದು ಕೂಡ ಎಕ್ಸ್ಟ್ರಾ ರೂಮು. ಇನ್ನೊಂದು ಈಗ ರೀಸೆಂಟಾಗಿ ಒಂದು ಮ್ಯಾರೇಜ್ದು ವಿಡಿಯೋ ಹಾಕಿದ್ನಲ್ಲ ದೀಕ್ಷಿದ್ದು. ಸೊ ಅವನ ರೂಮ್ ಬಂದು ಈ ಕಡೆ ಇದೆ ಫ್ರೆಂಡ್ಸ್. ಫಸ್ಟ್ ಸಿಗೋದು ದೀಕ್ಷಿತ್ತು, ಆಮೇಲೆ ಅಪ್ಪುದು. ಅಪ್ಪು ಅವನು ತುಮಕೂರಲ್ಲಿ ಓದ್ತಾ ಇರೋದು, ಇವನು ಆಲ್ರೆಡಿ ಜಾಬ್ ಮಾಡ್ತಿದ್ದಾನೆ. ಇದು ದೀಕ್ಷಿತ್ ರೂಮು ಫ್ರೆಂಡ್ಸ್. ನೋಡಿ, ಇದು ದೀಕ್ಷಿತ್ ರೂಮ್. ಇದು ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇಲ್ಲೂ ಅಷ್ಟೇ ಎಲ್ಲ ಅಟ್ಯಾಚು, ತುಂಬ ಚೆನ್ನಾಗಿದೆ ನೋಡಿ. ಇದು ಕಬೋರ್ಡ್ ಎಲ್ಲ ತೆಗೆದು ತೋರಿಸಿ. ಇದು ನಾನೆಲ್ಲ ವಿಡಿಯೋ ಮಾಡಿರೋದು, ನಮ್ಮ ಅಕ್ಕನ ಮಗಳು ಮಾಡಿರೋದು ವಿಡಿಯೋನ. ನೋಡಿ, ತುಂಬ ಚೆನ್ನಾಗಿದೆ. ಇಲ್ಲಿ ಅಟ್ಯಾಚ್ ಕಬೋರ್ಡ್ ಒಳಗಡೆನೇ ಹೋಗೋದು ವಾಶ್ರೂಮಿಗೆ ನೋಡಿ, ಅಲ್ಲೇ ಇದೆ.
ಈ ಥರ ಇದೆ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ. ಹಳ್ಳಿ ಅಂತ ಹೇಳೋದಕ್ಕೆ ಆಗಲ್ಲ ಫ್ರೆಂಡ್ಸ್, ಈಗೆಲ್ಲ ತುಂಬ ಚೆನ್ನಾಗಿ ಮನೆ ಕಟ್ಟಿಸ್ತಾ ಇದ್ದಾರೆ. ಹಳ್ಳಿ ಅಂತ ನಾವು ಇಮ್ಯಾಜಿನ್ ಮಾಡ್ಕೊಳೋದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಸೊ ಇದು ಹೊರ್ಗಡೆ ಬಂದು ಬಾಲ್ಕನಿ ಇದೆ. ಹೊರ್ಗಡೆ ವ್ಯೂ ನೋಡಿ ತುಂಬ ಚೆನ್ನಾಗಿದೆ. ನೋಡಿ, ಇದು ಹೊರ್ಗಡೆಯಿಂದ ಫುಲ್ಲು ತೋಟ ಫ್ರೆಂಡ್ಸ್, ಅಕ್ಕಪಕ್ಕ ಎಲ್ಲ ಕಡೆಯೂ ತೋಟ ಇದೆ, ತುಂಬ ಚೆನ್ನಾಗಿದೆ. ಮತ್ತು ನೋಡಿ ವ್ಯೂ ಪಾಯಿಂಟ್ ಹೇಗಿದೆ ಅಂತ, ಗ್ರೀನರಿ. ಸೊ ನಾವು ಹೋದಾಗ ಸ್ವಲ್ಪ ಮಳೆ ಬರ್ತಾಯಿತ್ತು. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ನೋಡಿ. ನೋಡಿ ಇಲ್ಲೆಲ್ಲ ಬುದ್ಧ ಇಟ್ಕೊಂಡಿದ್ದಾನೆ, ಕೆಲವೊಂದೆಲ್ಲ ಸೋಫಿಶ್ ಇಟ್ಕೊಂಡಿದ್ದಾನೆ. ನೋಡಿ, ಇದು ಹೊರ್ಗಡೆ ಹೋಗೋದು. ನೆಕ್ಸ್ಟು ಮೇಲೆ ಹೊರ್ಗಡೆ ಇದು ಕೂಡ ಬಾಲ್ಕನಿ. ಇದು ದೊಡ್ಡದು, ಅದು ರೂಮಿಂದ ಬಾಲ್ಕನಿ ಆದರೆ ಇದು ಹೊರ್ಗಡೆಯಿಂದ ಫುಲ್ ನೋಡಿ ದೊಡ್ಡ. ಅಂದರೆ ನಮ್ಮ ಕುಟುಂಬ ತುಂಬ ದೊಡ್ಡದಾಗಿರೋದ್ರಿಂದ ದೊಡ್ಡದಾಗಿ ನಮ್ಮ ಮಾಮ ಮನೆ ಕಟ್ಟಿಸಿದೆ. ಫಂಕ್ಷನ್ ಎಲ್ಲ ಆದರೆ ಫ್ರೆಂಡ್ಸ್ ತುಂಬ ಜನ ಸೇರ್ತೀವಿ. ಸುಮಾರು ಒಂದು 50ರಿಂದ 100 ಜನ ಈ ಮನೆಯಲ್ಲಿ ನಾವು ಹೋಗ್ತೀವಿ ರಜಕ್ಕೆ ಎಲ್ಲ. ಹಾಲಿಡೇಸ್ ಎಲ್ಲ ಬಂದ್ಬಿಟ್ರೆ ತುಂಬ ಜನ ಹೋಗ್ತೀವಿ ಫ್ರೆಂಡ್ಸ್ ಇಲ್ಲಿ. ನೋಡಿ, ಇದೆಲ್ಲ ಫುಲ್ ಹೊರ್ಗಡೆ, ಇದು ಮೇಲೆ ಹೋಗೋದು. ಇದು ಮೇಲ್ಗಡೆ ಫ್ರೆಂಡ್ಸ್ ಈ ಥರ ಮಾಡಿಸಿರೋದವರು. ನೋಡಿ, ತುಂಬ ಚೆನ್ನಾಗಿದೆ. ನೋಡಿ, ಇದು ಮೇಲ್ಗಡೆ ಫುಲ್ ಮೇಲಿದೆ, ಸಿಂಟ್ಯಾಕ್ಸು ಎಲ್ಲ ಇದೆ ನೋಡಿ, ತುಂಬ ಚೆನ್ನಾಗಿದೆ. ಇದು ತೋಟ ಮನೆ ಆಗಿರೋದ್ರಿಂದ ಫ್ರೆಂಡ್ಸ್ ತುಂಬ ಚೆನ್ನಾಗಿದೆ. ವ್ಯೂ ಪಾಯಿಂಟ್ ಅಂತೂ ತುಂಬ ಗ್ರೀನರಿ, ಅಕ್ಕಪಕ್ಕ ಎಲ್ಲ ಕಡೆಯೂ ಗ್ರೀನರಿ. ನೋಡಿ, ಇದೆಲ್ಲ ಮಾಮವ್ರದ್ದೇ ತೋಟ. ಈ ಕಡೆ ಆ ಕಡೆ ಫುಲ್ ಮೇಲೆ ಕೆಳಗೆ ಮಧ್ಯದಲ್ಲಿ ಮನೆ ಇದೆ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ಈ ಮನೆ ಅಂತೂ ಕಟ್ಟಿರೋದು. ಪ್ಲ್ಯಾನು ಕೂಡ ಚೆನ್ನಾಗಿದೆ, ಒಳಗಡೆ ಎಲ್ಲ ಐಡಿಯಾ ಕೂಡ ಎಲ್ಲ ಸೂಪರಾಗಿ ಮಾಡಿದ್ದಾರೆ. ವ್ಯೂ ಪಾಯಿಂಟ್ ಅಂತೂ ಸೂಪರ್ ಇದೆ ಫ್ರೆಂಡ್ಸ್. ಎಂಟ್ರೆನ್ಸು ನೋಡಿ, ಇಲ್ಲೆಲ್ಲ ಇದು ಮನೆ ಎದುರುಗಡೆ ರೋಡ್ ಇದೆ ಆಯಿತಾ. ತೋಟದ ಮನೆ ಎದುರುಗಡೆ ಒಂದು ರೋಡ್ ಇದೆ ಫ್ರೆಂಡ್ಸ್. ಇದು ನೋಡಿ ತುಂಬ ಚೆನ್ನಾಗಿದೆ. ಈ ಕೆಳಗಡೆ ಬರ್ತಿದ್ದಾಳೆ ನೋಡಿ, ಅಲ್ಲೆಲ್ಲ ಎಷ್ಟು ಚೆನ್ನಾಗಿದೆ, ಫುಲ್ ಗ್ರೀನರಿ ಗ್ರೀನರಿ ಫ್ರೆಂಡ್ಸ್. ಇದು ನಾವೆಲ್ಲರೂ ಕೂಡ ಸ್ಯಾಟರ್ಡೆ ಮತ್ತು ಸಂಡೇ ಹೋಗಿದ್ವಿ ಹಾಗೆ ಸುಮ್ಮನೆ ಊರಿಂದ. ಆವಾಗ ಇದು ನನ್ನ ಅಕ್ಕನ ಮಗಳು ಮಾಡಿ.
ನೋಡಿ ಫ್ರೆಂಡ್ಸ್, ಹಾಗೆ ನಾವು ತೋಟಕ್ಕೂ ಕೂಡ ಹೋಗಿದ್ವಿ. ಇದು ಶ್ರೀಗಂಧದ ಮರ, ಇದು ತುಂಬ ಚೆನ್ನಾಗಿದೆ. ಸೊ ನೋಡಿ, ಹಾಗೆ ತೋಟದಲ್ಲೆಲ್ಲ ಹಾಗೆ ಅಡ್ಡಾಡ್ಕೊಂಡು ಬಂದ್ವಿ. ನೋಡಿ, ನಾವೆಲ್ಲರೂ ಕೂಡ ತೋಟಕ್ಕೆ ಹೋಗ್ತಿದ್ವಿ. ಅಡಿಕೆ ಗಿಡ, ತೆಂಗಿನ ಗಿಡ, ತುಂಬ ಅಡಿಕೆ ತೆಂಗು ತುಂಬ ಇದೆ ಫ್ರೆಂಡ್ಸ್ ಆ ಕಡೆ ಅಂತೂ. ನಾವು ತುಮಕೂರು ಕಡೆ ಆಗಿರೋದ್ರಿಂದ ನೋಡಿ ತುಂಬ ಚೆನ್ನಾಗಿದೆ. ಸೊ ನೋಡಿ, ಇದೆಲ್ಲ ತೋಟ ಈ ಕಡೆ ಹಾಗೆ ಇದೆ, ತುಂಬ ಚೆನ್ನಾಗಿದೆ. ನೋಡಿ, ನಾವು ನನ್ನ ತಂಗಿರು, ನನ್ನ ತಂಗಿ ಮಕ್ಕಳು, ನಮ್ಮ ಅಕ್ಕನ ಮಕ್ಕಳು ಎಲ್ಲರೂ ಕೂಡ ಸ್ವಲ್ಪ ಹಿಂಗೋದ್ರು, ಇನ್ನೊಂದು ಸ್ವಲ್ಪ ಜನ ಹಾಗೋದ್ರು.
It's called Hombale.
ನೋಡಿ ತೋಟದಲ್ಲೆಲ್ಲ ಹೇಗೆ ಸುತ್ತಿದ್ದೀವಿ ಅಂತ ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.